Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಏನು ಹಸ್ಬೆಂಡು ಬೆಳಿಗ್ಗೆನೇ ಮಟನ್ ಮತ್ತು ಕೈಮ ತಂದು ಕೊಟ್ಟಿದ್ದಾರೆ ಮಾಡು ಅಂತ ಹೇಳಿಬಿಟ್ಟು. ನಾನೇನು ಮಾಡಿದೆ, ಅದು ಒಂದು ಕೆ ಜಿ ಮಟನ್ ತೊಗೊಬಂದಿದ್ರು ಮತ್ತು ಅರ್ಧ ಕೆ ಜಿ ಕೈಮ ತೊಗೊಬಂದಿದ್ರು. ನನ್ನ ಹಸ್ಬೆಂಡ್ಗೆ ಮಟನ್ ಬಿರಿಯಾನಿ ಅಂತಂದರೆ ತುಂಬ ಇಷ್ಟ. ಸರಿ ಆಯಿತು ಅಂತ ಹೇಳಿಬಿಟ್ಟು ಮಟನ್ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಒಂದು ಅರ್ಧ ಕೆ ಜಿಯಷ್ಟು ಮಟನ್ ಬಿರಿಯಾನಿ ಮಾಡಿದೆ ಬೆಳಿಗ್ಗೆ. ತಿಂಡಿ ಎಲ್ಲ ತಿಂದಾಯ್ತು. ಇವಾಗ ತಿಂಡಿ ಎಲ್ಲ ತಿಂದು ಇನ್ನೇನು ಇವಾಗ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಸಾಂಬಾರಿಗೆಲ್ಲ ಎಲ್ಲ ರುಬ್ಬಿಟ್ಕೊಂಡೆ, ಮಸಾಲೆ ಎಲ್ಲ ರುಬ್ಬಿಟ್ಕೊಂಡೆ. ಇನ್ನೇನು ಕೈಮಾಗೆ ರುಬ್ಬಬೇಕು, ಕೈಮಾ ರುಬ್ಬಿಟ್ಟು ಮಾಡಬೇಕಲ್ವ. ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ ಹೇಗೆ ಮಾಡೋದು ಅಂತ. ಅಮ್ಮನ ಹತ್ರ ಕೇಳ್ಕೊಂಡಿದ್ದೀನಿ ಫೋನಲ್ಲಿ ಹೇಗೆ ಮಾಡೋದು ಅಂತ, ಮತ್ತು ರೆಕಾರ್ಡ್ ಕೂಡ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಮಧ್ಯೆ ಮಧ್ಯೆ ಮರ್ತೋಗ್ಬಿಡುತ್ತಲ್ವ. ಮತ್ತು ಅಮ್ಮ ಯಾವುದೋ ಫಂಕ್ಷನ್ಗೆ ಹೋಗಿದ್ದಾರೆ ಇವತ್ತು, ಮತ್ತು ಅವ್ರಿಗೂ ಕೂಡ ಪಿಕ್ ಮಾಡಿ ಕಾಲ್ ಪಿಕ್ ಮಾಡಿ ಹೇಳೋಕ್ಕಾಗೋದಿಲ್ಲ ಅಲ್ವಾ. ಅದಕ್ಕೇ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ, ಏನೇನು ಡೌಟ್ಸ್ ಇತ್ತು ಎಲ್ಲನೂ ಕೇಳಿ. ಸರಿ ಅಂತ ಹೇಳ್ಬಿಟ್ಟು ಸಾಂಬಾರಿಗೆಲ್ಲ ಮಸಾಲೆ ಎಲ್ಲ ರುಬ್ಬಿಟ್ಟು ಕೈಮಾಗೆ ರುಬ್ಕೊಳ್ಳೋಣ ಅಂದ್ಕೊಂಡೆ. ಕರೆಂಟ್ ಕೈ ಕೊಡ್ತು. ಹಾಂ, ಹೆಂಗಾಗುತ್ತೆ ಅಂದರೆ ಇಷ್ಟು ದಿನ ಕರೆಂಟ್ ಹೋಗ್ತಾನೆ ಇರಲಿಲ್ಲ ಮಧ್ಯಾಹ್ನ ಟೈಮ್ ಆಯಿತಾ. ಮಧ್ಯಾಹ್ನ ಟೈಮ್ ಅಂತಲ್ಲ, ಇಡೀ ದಿನ ಹೋಗ್ತಾನೆ ಇರಲಿಲ್ಲ. ಇವತ್ತು ನಾನು ಕೈಮಾ ಮಾಡಬೇಕು ಅಂತಲೇ ಕರೆಂಟ್ ಹೋಗಿದೆ ಅಂತ ನನಗನ್ನಿಸ್ತಾ ಇದೆ. ಯಾಕೆಂದರೆ ನಾನು ಸುಮಾರು ಸಲ ಅಬ್ಸರ್ವ್ ಮಾಡಿದ್ದೀನಿ, ನಾನು ಏನಾದ್ರು ಮಾಡಬೇಕು ಅಂದ್ಕೊಳ್ತೀನಲ್ವ, ಆವಾಗಲೇ ಪವರ್ ಇರಲ್ಲ. ಈಗ ದೋಸೆಗೆ ಏನಾದ್ರು ನೆನೆ ಹಾಕಿರ್ತೀನಿ ಅಥವಾ ಇಡ್ಲಿಗೆ ಏನಾದ್ರು ನೆನೆ ಹಾಕಿರ್ತೀನಿ ಅಂದ್ಕೊಳ್ಳಿ, ಸಂಜೆ ಪಕ್ಕ ಕರೆಂಟ್ ಕೈ ಕೊಡುತ್ತೆ. ಯಾವಾಗಲೂ ಹಾಗೆ ಆಗುತ್ತೆ ನನಗೆ. ಅದಕ್ಕೆ ನಾನು ಪಾಪು ಮಲಗ್ಸೋಕ್ಕಿಂತ ಮುಂಚೆ ರುಬ್ಕೊಂಬಿಟ್ರೆ ಬೆಟರ್ ಅಲ್ವಾ, ಯಾಕೆಂದರೆ ಮಲ್ಕೊಂಡ್ಮೇಲೆ ರುಬ್ಬಕ್ಕೆ ಹೋದರೆ ಸೌಂಡ್ಗೆ ಅವ್ನು ಎದ್ದು ಬಿಡ್ತಾನೆ. ಅದಕ್ಕೇ ಅವ್ನು ಮಲ್ಕೊಳ್ಳೋಕ್ಕಿಂತ ಮುಂಚೆನೇ ಎಲ್ಲ ರುಬ್ಬಿ ರೆಡಿ ಮಾಡಿಟ್ಕೊಂಬಿಟ್ರೆ ಆಮೇಲೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಅವನು ಮಲಗಿಸ್ದೇನೆ ನಾನು ಮಾಡ್ತಾಯಿದ್ದೆ. ನೋಡಿದ್ರೆ ಪವರ್ ಕೈ ಕೊಡ್ತು. ಅದಕ್ಕೆ ಏನು ಮಾಡಿದೆ, ಎಷ್ಟೊತ್ತಾಗುತ್ತೋ ಏನೋ ಪವರ್ ಬರೋದು, ಮತ್ತು ಅವನಿಗೆ ನಿದ್ದೆ ಟೈಮ್ ಅಲ್ವಾ, ಮತ್ತು ನಿದ್ದೆ ಕರೆಕ್ಟಾಗಿ ಆಗಿಲ್ಲ ಅಂದ್ರೂ ಅವನಿಗೂ ಹಿಂಸೆ ಆಗ್ತಾಯಿರುತ್ತೆ. ಜೊತೆಗೆ ಲೇಟಾಗಿ ಮಲಗಿಸಿದ್ರೆ ಮತ್ತೆ ಮಧ್ಯಾಹ್ನ ಅವನಿಗೆ ಊಟದ ಟೈಮು ಕರೆಕ್ಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಇವಾಗೇ ಮಲಗಿಸಿದ್ದೀನಿ ಅವನ್ನ. ಇವಾಗ ಕರೆಂಟ್ ಬಂದಮೇಲೆ ಕೆಲಸ ಶುರು ಮಾಡಬೇಕು. ಅಕಸ್ಮಾತ್ ಏನಾದ್ರು ಕರೆಂಟು ಲೇಟಾಗಿ ಬಂತು ಅಂತಂದರೆ ಇನ್ನೇನು ಮಾಡೋಕ್ಕಾಗಲ್ಲ. ಇನ್ನು ಫ್ರಿಡ್ಜಲ್ಲಿಡೋಣ ಅಂತಂದರೆ ಕರೆಂಟ್ ಇಲ್ಲ ಅಲ್ವಾ, ಸೊ ಫ್ರಿಡ್ಜಲ್ಲೂ ಹೆಂಗಿಡೋದು, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಪವರ್ ಬರೋ ತನಕ ವೆಯ್ಟ್ ಮಾಡಬೇಕಷ್ಟೇ. ಇವಾಗ First time ಮಾಡ್ತಾಯಿದ್ದೀನಿ ಕೈಮಾ, ಹೇಗಾಗುತ್ತೆ ಅಂತ ನನಗೆ ತುಂಬ ಕ್ಯೂರಿಯಾಸಿಟಿ ಇದೆ. ಅಂದರೆ ಹಸ್ಬೆಂಡು ಕೈ ಕೈಮಾ ಮಾಡು ಅಂತ ಇಷ್ಟಪಟ್ಟು ತಂದ್ಕೊಟ್ಟಿದ್ದಾರೆ. ಏನಾದರೂ ಎಡವಟ್ಟು ಆಗಿಬಿಟ್ರೆ ಏನಾಗುತ್ತೆ ಅಂತ ನನಗೆ ಇವಾಗಲಿಂದಲೇ ಟೆನ್ಷನ್ ಶುರುವಾಗ್ಬಿಟ್ಟಿದೆ. ಅಂದರೆ ಏನು ಗೊತ್ತಾ, ಕರೆಕ್ಟಾಗಾದರೆ ಓಕೆ, ನಾನು First time ಮಾಡ್ತಿರೋದಲ್ವ, ಕರೆಕ್ಟಾಗಾದರೆ ಓಕೆ, ಖುಷಿಯಾಗುತ್ತೆ. ಅದು ಕೈಮಾ ತುಂಬ ಹುಷಾರಾಗಿ ಮಾಡಬೇಕು, ಇಲ್ಲ ಅಂತಂದರೆ ಅದು ಒಡ್ಕೊಬಿಡುತ್ತೆ. ಒಡ್ಕೊಂಬಿಟ್ರೆ ಏನು ಪ್ರಯೋಜನ ಇಲ್ಲ, ಏನು ಸಿಗೋದೇ ಇಲ್ಲ. ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ನೋಡೋಣ, ಮಾಡ್ತೀನಿ.
ನಾನು ಕರೆಂಟ್ ಬರಲಿ, ಕರೆಂಟ್ ಬಂದಮೇಲೆ ಶುರು ಮಾಡ್ತೀನಿ. ಮತ್ತು ಅಬ್ಬ ಫೈನಲಿ ಇವಾಗ ಕರೆಂಟ್ ಬಂತು. ಇವಾಗ ಮಾಡೋಕ್ಕೆ ಶುರು ಮಾಡ್ತೀನಿ. ಇನ್ನೊಂದು ಟೆನ್ಷನ್ ಏನು ಗೊತ್ತಾ, ಪಾಪು ಮಲ್ಕೊಂಡಿದ್ದಾನೆ. ಇವಾಗ ರುಬ್ಬಕ್ಕೆ ಶುರು ಮಾಡ್ತು ಅಂತಂದರೆ ಅವನು ಎದ್ದೊಳ್ತಾನೆ. ಬಟ್ ಏನು ಮಾಡೋಕ್ಕಾಗಲ್ಲ, ಇನ್ನು ಮಾಡಲೇಬೇಕು. ಏಕೆಂದರೆ ಬೆಳಗ್ಗೆನೇ ತಂದುಕೊಟ್ಟಿದ್ದಾರಲ್ವಾ, ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, ಒಂದು ಗಂಟೆ ಆಗಿದೆ. ಇನ್ನೂ ಲೇಟ್ ಆದರೆ ಒಂಥರ ಆಗಿಬಿಡುತ್ತೆ ಮತ್ತು ಮಟನ್ನು. ಅದಕ್ಕೆ ಇವಾಗ ಶುರು ಮಾಡ್ತೀನಿ. ಇವನು ಎದ್ದರೆ ಇನ್ನೇನು ಮಾಡೋಕ್ಕಾಗಲ್ಲ, ಹಾಗೆ ಮ್ಯಾನೇಜ್ ಮಾಡ್ಕೊಂಡು ಮಾಡಿ ಮತ್ತೆ ಊಟ ಎಲ್ಲ ಮಾಡಿಸಿ ಮತ್ತೆ ಇನ್ನೊಂದು ರೌಂಡ್ ಮಲಗಿಸಿದ್ರೆ ಆಯ್ತು ಅಷ್ಟೇ. ನೋಡಿ, ಸಾಂಬಾರಿಗೆ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಇದು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಅರಿಶಿನ ಶುಂಠಿ ಪೇಸ್ಟು, ಇದು ಟೊಮ್ಯಾಟೊ ಮತ್ತು ಖಾರದ ಪುಡಿ ಪೇಸ್ಟು, ಇದು ಬಂದು ಕಾಯಿ, ಕೊತ್ತಂಬರಿ ಸೊಪ್ಪು, ಕಡಲೆ ಮತ್ತು ಚಕ್ಕೆ ಲವಂಗ ಅದನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ನೋಡಿ, ಇದು ಕೈಮಕ್ಕೆ ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಟ್ಟೆ, ಬಟ್ ಅಷ್ಟರಲ್ಲಿ ಪವರ್ ಹೋಯ್ತಲ್ಲ, ಸೊ ಹಾಗೆ ಇಟ್ಟಿದ್ದೀನಿ. ಬಂದು ಮಟನ್ನು ಕೈಮ ತೊಳೆದ್ಬಿಟ್ಟು ಜಾಲರಿ ಬಟ್ಲಲ್ಲಿ ಸೋಸಿಟ್ಟಿದ್ದೀನಿ. ಅಂದರೆ ನೀರೆಲ್ಲ ನೀಟಾಗಿ ಅದು ಹಿಂಡಬೇಕಂತೆ, ಇಲ್ಲ ಅಂತಂದರೆ ತೆಳುವಾಗ್ಬಿಡುತ್ತೆ ಅನಿಸುತ್ತೆ ಮೇ ಬಿ. ಅದನ್ನು ಉಂಡೆ ಮಾಡೋಕ್ಕಾಗಲ್ವೋ ಏನೋ ಗೊತ್ತಿಲ್ಲ. ಅಮ್ಮ ಹೇಳಿದ್ದು ನೀಟಾಗಿ ಚೆನ್ನಾಗಿ ಹಿಂಡು, ನೀರೆಲ್ಲ ಹೋಗೋ ಥರ ಅಂತ. ಅದಕ್ಕೆ ತೊಳೆದ್ಬಿಟ್ಟು ಜಾಲರಿ ಬಟ್ಲಲ್ಲಿ ಹಾಕಿಟ್ಟಿದ್ದೀನಿ. ಹಾಂ, ಇವಾಗ ಕೈಮಗೆ ರುಬ್ತೀನಿ. ಇವಾಗ ಏನೇನು ಹಾಕಿದ್ದೀನಿ ಗೊತ್ತಾ? ಸ್ವಲ್ಪ ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ. ಅಂದರೆ ಅದೆಷ್ಟು ಕೈಮ ಇರುತ್ತೆ ಅದನ್ನು ನೋಡ್ಕೊಂಡು ಅಳತೆಗೆ ಹಾಕ್ಬೇಕಂತೆ. ನಾನು ಒಂದು ಆರು ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಮತ್ತು ಕಡಲೆ ಹಾಕ್ಕೊಂಡಿದ್ದೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಹಾಕೊಂಡು ಹಾಕ್ಕೊಂಡಿದ್ದೀನಿ. ಕಡಲೆ ಬಂದು ಜಾಸ್ತಿ ಹಾಕ್ಕೋಬೇಕಂತೆ ಇದಕ್ಕೆ, ಹಾಗಾಗಿ ಕಡಲೆನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಇಂಗ್ರೀಡಿಯೆಂಟ್ ಮರ್ತುಬಿಟ್ಟಿದೆ ಹಾಕ್ಕೊಳ್ಳೋಕ್ಕೆ, ಇವಾಗ ರುಬ್ಬಕ್ಕೆ ಹೋಗುವಾಗ ನನಗೆ ನೆನಪಾಯಿತು. ಇದಕ್ಕೆ ಉಪ್ಪು ಹಾಕ್ಕೋಬೇಕಂತೆ. ಅಂದರೆ ಅಳತೆ ನೋಡಿ ಅದು ಕೈಮೆ ಎಷ್ಟಿದೆ ಅಷ್ಟಕ್ಕೆ ನೋಡಿಕೊಂಡು ಉಪ್ಪು ಹಾಕ್ಕೊಬೇಕಂತೆ. ಇವಾಗ ಉಪ್ಪು ಹಾಕ್ಕೊಂಬಿಟ್ಟು ಇವಾಗ ರುಬ್ಕೊಂಬರ್ತೀನಿ, ಆಯಿತಾ? ನೋಡಿ, ರುಬ್ಬಕ್ಕೆ ಶುರು ಮಾಡಿದ್ನಲ್ಲ, ಎದ್ದೆ ಬಿಟ್ಟ. ನೀನು ಎತ್ಕೊಂಡು ರುಬ್ಬಿಟ್ಟು ಮತ್ತೆ ಮಲಗಿಸ್ತೀನಿ ಅಷ್ಟೇ. ಕೈಮಾಗೆ ಮಸಾಲೆ ರುಬ್ಕೊಂಡಿದ್ದೀನಿ, ಮತ್ತು ಕೈಮನೂ ಕೂಡ ರುಬ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡೆ. ಏನು ಗೊತ್ತಾ, ನನಗೆ ಅದು ಸರಿಯಾಗಿ ರುಬ್ಬಕ್ಕೆ ಬರಲಿಲ್ಲ ಆಯಿತಾ, ಪೂರ್ತಿ ನುಣ್ಣಗೆ ರುಬ್ಬಿಟ್ಟಿದ್ದೀನಿ. ಮತ್ತು ಅದಕ್ಕೆ ಇವಾಗ ಮೊಟ್ಟೆ ಹಾಕ್ಕೊಂಡು ಕಲಿಸ್ಕೊಂಡು ಅದನ್ನು ಉಂಡೆ ಮಾಡ್ಕೊಂಡಿದ್ದೀನಿ. ಅಮ್ಮ ಪರವಾಗಿಲ್ಲ, ನುಣ್ಣಗಾದ್ರೂ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ, ನೋಡೋಣ.
ನೋಡಿ, ಎದ್ದೇ ಬಿಟ್ಟಿದ್ದಾನೆ, ಮಲ್ಕೊಳ್ಳೇ ಇಲ್ಲ. ಆವಾಗಲೇ ಎದ್ದ ಅಲ್ವಾ ನಾನು ರುಬ್ಬುವಾಗ, ಇನ್ನು ಎಷ್ಟು ಮಲಗಿಸಿದ್ರು ಮಲ್ಕೊಳ್ಳಿಲ್ಲ. ಸರಿ, ಇನ್ನೇನು ಮಾಡೋದು, ಒಟ್ಟಿಗೆ ಊಟ ಮಾಡಿಸ್ಬಿಟ್ಟು ಮಲಗಿಸಿದ್ರಾಯ್ತು ಅಂತಂದ್ಬಿಟ್ಟು ಮತ್ತೇನು ಮಲಗ್ಸೋಕೆ ಹೋಗಲಿಲ್ಲ. ಇವಾಗ ಎಲ್ಲ ರುಬ್ಬಿ ರೆಡಿ ಮಾಡಿದೆ. ರೆಡಿ ಮಾಡಿಬಿಟ್ಟು ಅದನ್ನು ಉಂಡೆ ಎಲ್ಲ ಮಾಡಿ ಅದನ್ನು ಸ್ವಲ್ಪ ಎಣ್ಣೆಗೆ ಹಾಕ್ಬಿಟ್ಟು ಫ್ರೈ ಮಾಡಿದ್ದೀನಿ. ನಮ್ಮ ಅಮ್ಮ ಹೇಳಿದ್ರು ಡೈರೆಕ್ಟ್ ಸಾಂಬಾರು ಹಾಕೋಕ್ಕಿಂತ ಮುಂಚೆ ಒಂದನ್ನು ಹಾಕಿ ನೋಡು, ಅದೇನಾದ್ರು ಒಡ್ಕೊಳ್ಳಿಲ್ಲ ಅಂದರೆ ಮಿಕ್ಕಿದೆಲ್ಲನೂ ಸಾಂಬಾರಿಗೆ ಹಾಕು ಡೈರೆಕ್ಟಾಗಿ ಅಂತ ಹೇಳಿದ್ರು. ನನಗೆ ಭಯ ಅಲ್ವಾ, First time ಮಾಡಿರೋದಲ್ವ, ಅದಕ್ಕೆ ನಾನೇನು ಮಾಡಿದೆ, ಎಲ್ ಎಲ್ಲನೂ ಫ್ರೈ ಮಾಡಿಬಿಟ್ಟೆ. ಏಕೆಂದರೆ ಸಾಂಬಾರ್ಗೆ ಹಾಕಿದ್ಮೇಲೆ ಸಪೋಸ್ ಒಡೆದೋಗ್ಬಿಟ್ರೆ ಅಂತ ಎಲ್ಲನೂ ಫ್ರೈ ಮಾಡಿದ್ದೀನಿ, ಮಾಡಿ ಇಟ್ಕೊಂಡಿದ್ದೀನಿ.
ನೋಡೋಣ, ಸಾಂಬಾರ್ಗೆ ಹಾಕಿದ್ಮೇಲೆ ಪೂರ್ತಿ ಸಾಂಬಾರೆಲ್ಲ ರೆಡಿ ಆದಮೇಲೆ ನನಗೆ ಹೋಪ್ಸ್ ಬರುತ್ತೆ, ಓಕೆ ನಾನು ಚೆನ್ನಾಗಿ ಮಾಡ್ತೀನಿ, ಕೈಮನು ಮಾಡ್ತೀನಿ ಅಂತ. Let's see ಹೇಗಾಗುತ್ತೆ ಅಂತ.
ಟೈಮೇ ಆಗೋಯ್ತು ಫ್ರೆಂಡ್ಸ್, ಆವಾಗಲೇ ಎಷ್ಟು ಎರಡು ಗಂಟೆ ಆಗೋಯ್ತು. ಎರಡು ಗಂಟೆಗಿನ್ನ ಟೆನ್ ಮಿನಿಟ್ಸ್ ಇದೆ. ಇವಾಗ ಹೋಗ್ತಾಯಿದ್ದೀನಿ ಆ ಥರವನ್ನು ಕರ್ಕೊಂಬರೋಕ್ಕೆ. ಅಂದರೆ ಇವ್ನು ಎದ್ಬಿಟ್ಟಿದ್ದ ಅಲ್ವಾ, ಎದ್ದಾಗಲಿಂದ ಫೀಡ್ ಮಾಡಿಸಿರ್ಲಿಲ್ಲ, ಅಳ್ತಿದ್ದ ಅಂತ ಹೇಳಿಬಿಟ್ಟು ಇವಾಗ ಜಸ್ಟ್ ಫೀಡ್ ಮಾಡಿಸ್ದೆ. ಇವಾಗ ಹೋಗಿ ಕರ್ಕೊಂಬರ್ಬೇಕು ಆ ಥರವನ್ನ. ಕರ್ಕೊಂಬಂದಾದಮೇಲೆ ಅಡುಗೆ ಸ್ಟಾರ್ಟ್ ಮಾಡಬೇಕು. ಅಬ್ಬಾ, ಟೈಮ್ ಎಷ್ಟು ಬೇಗ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇಷ್ಟೊತ್ತು ಆಗೇ ಹೋಯಿತು. ಇನ್ನು ಅವ್ನು ಕರ್ಕೊಬಂದು ನಾನು ಮತ್ತೆ ಅಡುಗೆ ಮಾಡೋದಕ್ಕೆ ಶುರು ಮಾಡ್ತೀನಿ. ಅವನಿಗೆ ಇವಾಗ ಬೆಳಗ್ಗೆ ಅವನು ರೊಟ್ಟಿ ತಿನ್ಕೊಂಡು ಹೋಗಿದ್ದ, ಇನ್ನೂ ಬಿರಿಯಾನಿ ಮಾಡಿರಲಿಲ್ಲ. ಹಂಗಾಗಿ ಇವಾಗ ಬಿರಿಯಾನಿ ಇದೆ, ಸೊ ಅದನ್ನೇ ತಿನ್ನಿಸ್ತೀನಿ ಅವನಿಗೆ. ಅದಾದಮೇಲೆ ಸಾಂಬಾರು ಮಾಡ್ತೀನಿ. ನೈಟ್ಗಾಗುತ್ತೆ ಅಷ್ಟೇ. ಅಂದರೆ ತಿಂಡಿ ತಿಂದಿದ್ದೆ ನಾವು ಲೇಟಾಗಿತ್ತು, ಲೆವೆನ್ ಲೆವೆನ್ ತರ್ಟಿ ಆಗಿತ್ತು. ಹಾಗಾಗಿ ನನಗೂ ಏನು ಊಟ ಮಾಡೋಂಗಿಲ್ಲ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಮಾಡ್ತೀನಿ. ಅಣ್ಣ ಕರ್ಕೊಬರೋದಾ? ಅಣ್ಣ ಕರ್ಕೊಬರೋಣ ಚಿನ್ನಿ, ಬಾಯ್ ಮಾಡ್ಬಿಡು, ಬಾಯ್ ಬಾಯ್.
ಇಬ್ರಿಗೂ ಊಟ ಮಾಡಿಸ್ಬಿಟ್ಟು ಇವಾಗ ಸಾಂಬಾರು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಮಟನ್ನ ನೀಟಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಮಸಾಲೆ ಎಲ್ಲ ರುಬ್ಕೊಂಡಿದ್ದೆ ಅಲ್ವಾ, ಮಸಾಲೆ ಎಲ್ಲನೂ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿಬಿಟ್ಟು ಮತ್ತೆ ಎರಡು ವಿಷಲ್ನ ಕೂಗಿಸ್ಕೊಂಡೆ. ಎರಡು ವಿಷಲ್ ಆದಮೇಲೆ ಮತ್ತೆ ಅದಕ್ಕೆ ಇವಾಗ ಕಾಯಿ ಎಲ್ಲ ಆಡಿಸ್ಕೊಂಡಿದ್ವಲ್ಲ ಅದು ಮಸಾಲೆ ಹಾಕಿಬಿಟ್ಟು ಎಷ್ಟು ಬೇಕಷ್ಟು ನೀರು ಹಾಕಿ ಅದು ಕುದಿಯುವಾಗ ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಬಿಟ್ಟಿದ್ದೀನಿ.
ಇವಾಗ ಕೈಮ ಉಂಡೆ ಹಾಕಿದ್ದೀನಿ. ಸದ್ಯ ಒಂದು ಹೊಡ್ಕೊಂಡಿಲ್ಲ. ಟೇಸ್ಟ್ ಹೇಗಿರುತ್ತೆ ಅಂತ ನೋಡಬೇಕು. ನನಗೆ ಒಡ್ಕೊಂಬಿಟ್ರೆ ಅಂತ ಅಂದ್ಬಿಟ್ಟು ತುಂಬ ಭಯ ಆಗಿತ್ತು. ಮತ್ತು ತುಂಬ ನುಣ್ಣಗೆ ಬೇರೆ ಆಡಿಸ್ಕೊಬಿಟ್ಟಿದ್ನಾ, ಅದು ಸ್ವಲ್ಪ ಅಂದರೆ ತರ್ತರಿಯಾಗಿ ರುಬ್ಕೋಬೇಕಿತ್ತಂತೆ. ನಾನು ಇದಾಗಿ ರುಬ್ಕೊಬಿಟ್ಟಿದ್ದೆ, ಏನಾಗುತ್ತೋ ಏನೋ, ನುಣ್ಣಗೆ ರುಬ್ಬಿಟ್ಟಿದ್ನಾ, ಏನಾಗುತ್ತೋ ಏನೋ ಅಂತ ಟೆನ್ಷನ್ ಆಗಿಬಿಟ್ಟಿತ್ತು. ಸದ್ಯ ಏನೂ ಆಗಿಲ್ಲ, ಚೆನ್ನಾಗಿದೆ.
ಮಲ್ಕೋಬೇಕಿವಾಗ. ಮಲ್ಕೋ ಮಲ್ಕೋ ನೋಡಲ್ಲಿ ಪಾಪು ಎದ್ದೇಳ್ತಾನೆ ಇವಾಗ, ಸೌಂಡ್ ಮಾಡಬೇಡ. ಪಾಪು ಎದ್ದೇಳ್ತಾನೆ, ಸೌಂಡ್ ಮಾಡಬೇಡ.
ಏನಕ್ಕೆ ಹಂಗೆ ಆಡ್ತಿದ್ಯಾ? ಹಾಂ, ಸ್ಕೂಲಲ್ಲಿ ಏನು ತಿಂದೆ ಇವತ್ತು? ಹಾಂ, ಬಾದಾಮಿ.
ಬಾದಾಮಿ.
ಆಮೇಲೆ
ಡ್ರೈ ಫ್ರೂಟ್.
ಡ್ರೈ ಫ್ರೂಟ್ಸ್ ತಿಂದ? ಏನೇನು ತಿಂದೆ?
ಆಮೇಲೆ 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 ಕ್ಯಾರೆಟ್.
ಏನೇನು ತಿಂದೆ ಹೇಳು. ಹ್ಞೂ, ಆಮೇಲೆ?
ಆಮೇಲೆ ಡ್ರೈ ಫ್ರೂಟ್.
ಹ್ಞೂ, ಆಮೇಲೆ?
ಆಮೇಲೆ ಗಜ್ಜಿರ.
ಮೆಲ್ಲ ಕೇಳಬೇಕು, ಪಾಪು ಎದ್ದೊಳ್ತಾನೆ.
ಗಜ್ಜಿರ.
ಹ್ಞೂ, ಆಮೇಲೆ?
ಗಜ್ಜಿರ.
ಆಮೇಲೆ?
ಬಾದಾಮಿ.
ಆಮೇಲೆ?
ಡ್ರೈ ಫ್ರೂಟ್.
ಹ್ಞೂ, ಆಮೇಲೆ?
ಬಾದಾಮಿ ಗಜ್ಜಿರ.
ಹ್ಞೂ, ಆಮೇಲೆ?
ಗೋ.
ಹಾಂ ಹಾಂ ಹೇಳು.
ಹಾಂ
ಇನ್ನೇನು?
ಸೊಪ್ಪು.
ಆಹಾ, ಸೊಪ್ಪು ತಿಂದ? ಸೊಪ್ಪು.
ಖಾರ.
ಆಹಾ.
ಖಾರ. ಮತ್ತೆ ಕೇಸರು.
ಅಪ್ಪಂದ ಏನಕ್ಕೆ ನೀನು ತಗೊಂಡಿದ್ಯಾ ಹಾಲ್ ಟಿಕೆಟು? ಹಾಂ,
ಹಿ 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 ಉಸಿ.
ಬೈಯುತ್ತೆ ಅಪ್ಪ ಬಂದರೆ ಗೊತ್ತಾ?
ಗಾಳಿ. ತಂತದ ತಂತದ.
ಯಾರದು? ಯಾರ್ದದು ಚಿನ್ನ?
ಅಪ್ಪ. ಮರುಗುಲಿ ಮರುಗು, ಅಪ್ಪ ಬೈತಾರೆ.
ಏನಪ್ಪ?
ಅಮ್ಮ, ನಾಳೆ ಎಷ್ಟು ಬರ್ದೆ ಎಷ್ಟು ಬರ್ದೆಮ್ಮ ಒಳ್ಳೆ.
ಹ್ಞೂ, ನೀನು ನೀನು ಬರ್ದಿರೋದದು?
ಹಾಂ.
ಏನು ಬರ್ದಿದ್ಯಾ ಅದರಲ್ಲಿ?
ಅಮ್ಮ, A B C C C H.
ಹ್ಞೂ
ಅಮ್ಮ, ಪೆನ್ಸಿಲಲ್ಲಿ ಪೆನ್ಸಿಲು.
ಹ್ಞೂ ಪೆನ್ಸಿಲ್ ಇಲ್ಲ.
ಇ ಇ ಪಿ ಆನೆ ಬಂತು ಆನೆ.
ಏನು ಬರ್ದಿದ್ಯಾ ಅದರಲ್ಲಿ ಚಿನ್ನಿ?
ಸುಮ್ಮನೆ.
ನಿಂದ ಬ್ಯಾಗ್ ಅದು?
ಹ್ಞೂ ಅಂದೆ.
ಆಹಾ ಹಾ ಹಾ, ನಿಂದು ಬ್ಲೂ ಕಲರ್ ತಾನೇ?
ಬ್ಲೂ ಕೊಡ್ತಾರೆ.
ಅದ್ಯಾರ್ದು ಮತ್ತೆ?
ಚಿಂಚನಕ.
ಹಾಂ,
ಅವನು ಚಿಂಚನಕ.
ಪೆನ್ ಸಿಕ್ತಾ?
ಪೆನ್ ಸಿಕ್ತು.
ತಿರುಗಿ ಈ ಕಡೆ.
ಇಲ್ಲ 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 ಇಲ್ಲ. ಅಮ್ಮ, ಇದು ಬೇಡ, ಇದು ಹಾಕ್ಬೇಕು.
ಹಾಂ, ಬ್ಲ್ಯಾಕ್ ಕಲರ್ ಬೇಕಾ?
ಇದು ಹಾಕ್ಬೇಕು. ಹ್ಮ್. ಕಾಸು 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 ತಂಗದೆ, ಕಾಸು ಕಾಸು ತಂಗದೆ.
ಎಲ್ಲಿಗೆ ಹಾಕ್ಬೇಕು ಅದನ್ನ ಇವಾಗ ನೀನು?
ಮಾಮಿತ.
ಮಾಮಿ ಹತ್ರ. ಹ್ಞೂ, ಬಾ ಹಾಕಿವಾಗ.
ಅಯ್ಯೋ.
ಹಾಕ್ತಾ?
ಹಾಕ್ತೀನಿ.
ಹಾಕು. ಗುಡ್ ಬಾಯ್.
ಕಮ್ಮಿ ಅದ ಇಲ್ಲಿ ಕಮ್ಮಿಯ ಬೀಳ್ತಾ ಕಮ್ಮಿ.
ಹ್ಞೂ ಏನಪ್ಪ ಬಿಸಿಲು ಕಮ್ಮಿ ಇದೆಯಾ?
ಹಾ, ಒಡಿ ಬಡ್ಕೊ ಬರ್ತೀನಿ ಆಯ್ತಾ?
ಹ್ಞೂ ಏನಪ್ಪ ಏ ಸೈಕಲ್ ಹೊಡೆದು ಬರ್ತೀಯಾ?
ಒಡಿ ಬರ್ತೀನಿ. ಹ್ಮ್, ಓಡ್ಕೊ ಬರ್ತೀನಿ.
ಎಷ್ಟು ಮಲಗಿಸಿದ್ರು ಮಲ್ಕೊಳ್ಳಿಲ್ಲ. ಸೈಕಲ್ ಹೊಡಿತೀನಿ ಅಂತಂದ. ಅದಕ್ಕೇ ಕೆಳಗಡೆಗೆ ಸೈಕಲ್ ಇಟ್ಕೊಡ್ತೀನಿ ಇವಾಗ. ಇಲ್ಲ ಅಂತಂದರೆ ತಕ್ಷಣ ಮಲಗಿದಾನಲ್ವ, ಡಿಸ್ಟರ್ಬ್ ಮಾಡ್ತಾನೆ, ಅವನ್ನ ಎದ್ದೇಳಿಸ್ತಾನೆ. ಇವನ್ನ ಕೆ ಸೈಕಲ್ ಹೊಡಿಯೋಕೆ ಬಿಟ್ಟರೆ ಮತ್ತೆ ನಾನು ಮನೆಯೆಲ್ಲ ಕ್ಲೀನ್ ಮಾಡೋಕ್ಕೆ ಸರಿ ಹೋಗುತ್ತೆ. ಯಾವ ಕಡೆ ಹೊಡಿತೀಯಾ? ಆ ಕಡೆ ಹೊಡಿಬಾರ್ದು, ಆ ಕಡೆ ಹೊಡಿಬೇಕು. ಹ್ಞೂ ಆ ಕಡೆ ಬೇಡ, ಹ್ಞೂ ಆ ಕಡೆ ಹೊಡಿ.
ಆ ಕಡೆ ಆ ಕಡೆ
ತಿರುಗಿಸ್ಕೊ ಸೈಕಲ್ನ.
ಅಮ್ಮ, ಈ ಕಡೆ ಬೇಡ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ
ಹ್ಞೂ ಹ್ಞೂ ಬೇಡ, ಬೇಕು, ಬೇಡ, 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 ಬೇಕು.
ಈ ಕಡೆ ಈ ಕಡೆನಾ?
ಸರಿ ಹೊಡಿ ಇವಾಗ. ಹ್ಞೂ
ಎಸ್ನಾ?
ಹ್ಞೂ ಎಸ್.
ಇದು
ಹ್ಞೂ ಆ ಕಡೆ ಹೊಡೆದ್ರೆ ಗುಡ್ ಮ್ಯಾನರ್ಸು, ಆ ಕಡೆ ಹೊಡೆದ್ರೆ ಗುಡ್ ಮ್ಯಾನರ್ಸು, ಈ ಕಡೆ ಹೊಡೆದ್ರೆ ಬ್ಯಾಡ್ ಮ್ಯಾನರ್ಸು.
ಈ ಕಡೆ ಈ ಕಡೆ ಆಯ್ತಾ?
ಹ್ಞೂ
ದಂಬುದು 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 ವಾ ವಾ ಬರ್ತದೆ ಬರ್ತದೆ ಬರ್ತದೆ.
ಹ್ಞೂ ಹ್ಞೂ ಸರಿ ಹೊಡಿತೀಯ ಸೈಕಲ್ ನೀನು?
ಹೊಡಿತೀನಿ
ಓಕೆ ಬಾಯ್.
ಬಾ
ನಾನು ಬರಲ್ಲ, ನೀನು ಹೊಡಿ.
ಅಮ್ಮ.
ತಮ್ಮ ತಮ್ಮ ಒಬ್ಬನೇ ಇದ್ದಾನೆ, ನಾನು ಹೋಗ್ತೀನಿ,
ತಮ್ಮ ಮನೆ ಕಂದವನು ಹೋಗ್ಬಿಡ
ಅದಕ್ಕೆ ಹೋಯ್ತೀನಿ ನಾನು. ತಮ್ಮ ಅಳ್ತಾನೆ ಕಣಪ್ಪ, ತಮ್ಮ ಅಳ್ತಾನೆ, ನಾನಿಲ್ಲ ಅಂದರೆ ನಾನು ಹೋಗ್ತೀನಿ, ನೀನು ಹೊಡಿ ಆಯಿತಾ?
ಬಾ. ವಾ
ಸರಿ ಹೊಡಿ ಆಯಿತು, ಬರ್ತೀನಿ ಹೊಡಿಯೋ.
ಹೋಗ್ಬೇಡ
ಸರಿ ಹೋಗಲ್ಲ ನಡಿ ಹೊಡಿ.
ಅಮ್ಮ.
ಹ್ಞೂ ಹ್ಞೂ ಏನು?
ನೋಡ್ಲಿ ಎಷ್ಟು ಇದು ಇಷ್ಟನಾ? ಎಷ್ಟು? ಮೂರು ನಾಲ್ಕು
ಹ್ಞೂ ಮೂರು ನಾಲ್ಕು ಆಮೇಲೆ
ಸೈಕಲ್, ಕಾರ, ಬೈಕು ಬೈಕು
ಹ್ಞೂ ಹ್ಞೂ ಹೊಡಿತೀಯಾ ಇಲ್ಲ ಹೋಗ್ಲಾ ಮೇಲ್ಗಡೆ? ನಾನು ಕರ್ಕೊಂಡು ಹೋಗ್ಲಾ?
ಕೂಲು.
ಹೇಗಿದೆ ಕೈಮ? ಹೇಗಿದೆ? ಚೆನ್ನಾಗಿ ಮಾಡಿದ್ದೀನಾ? ಪುನೀತ್ಗೆ ನಾನು ಮಾಡಿದ ಕೈಮಾ ಸಾಂಬಾರು ಇಷ್ಟ ಆಯಿತು. ಹಾಗಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಕೂಡ ಕೈಮಾ ಸಾಂಬಾರು ಜೊತೆ ಪೂರಿ ಮಾಡು ಅಂತ ಹೇಳಿದ್ರು. ಅದಕ್ಕೆ ಬೆಳಗ್ಗೆ ಕೈಮಾ ಸಾಂಬಾರಿಗೆ ಪೂರಿನೇ ಮಾಡಿದೆ. ಈ ವಿಡಿಯೋನ ನೀವು ಪೂರ್ತಿ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ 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 ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ, thank you so much. ಮತ್ತು ಇನ್ನೊಂದು ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.